ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಇಂಡಿ ಬಸಪ್ಪನ ಪರ ಅಂತೇಳಿ ವರ್ಷಕ್ಕೊಮ್ಮೆ ನಡೆಯುತ್ತೆ ಇಲ್ಲಿ. ಆದರೆ ಪ್ರತಿದಿನ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಇರ್ತಾರೆ ಪುರೋಹಿತರು. ನೋಡಿ, ಅವರೇ ತಮ್ಮಡಿಗಳು, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಅಣ್ಣ ನಮಸ್ಕಾರ. ನಮಸ್ಕಾರ. ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಣ್ಣ?
ನಾವು ತಾತನ ಕಾಲದಿಂದ ಪೂಜೆ ಮಾಡ್ತೀವಿ.
ಹೌದಾ?
ನಮ್ಮ ತಾತ
ಏನು ವಿಶೇಷ ಇದೆ ಇಲ್ಲಿ ದೇವಸ್ಥಾನ?
ಅದೇ ಇಂಡಿ ಬಸವೇಶ್ವರ ಅಂತ.
ಹಾಂ ಹಾಂ.
ಇದು ಬಂದು ಮಾದಪ್ಪಂದು ಎಳ್ಳಿಂದ ಆಗಿನ ಕಾಲದಲ್ಲಿ ಎಳ್ಳು ಉಂಡೆ ತಗೊಂಬರ್ಬೇಕಾದ್ರೆ ಎಂಟಲ್ಲಿ ಒಂದು ಮಾತ್ರ ಉಣ್ಕೊಂಬಂದು ಬಸಪ್ಪ ಆಗಿರೋದು ಮಾದಪ್ಪನ ಸನ್ನಿಧಿಯಿಂದ ಬಸಪ್ಪ ಆಗಿರೋದು.
ಹಾಂ. ಹ್ಞೂ. ಹೌದಾ? ಅಂದರೆ ಮೇಲಿಂದ ಬೆಟ್ಟದ ಮೇಲಿಂದ ಬಿದ್ದು ಕಲ್ಲು ಬಿದ್ದಿರೋದೇನು ಬಿದ್ದಿರೋದು?
ಇದು ಉಂಡೆ ಇಂಡಿ ಬಸವೇಶ್ವರ ಅಂತ ಎಳ್ಳುಂಡೆ.
ಎಳ್ಳುಂಡೆ ಬಿದ್ದು ಇಲ್ಲಿ ಇಂಡಿ ಬಸಪ್ಪನ ಅಂತ ಆಗಿರೋದು ಅಂತ ಹೇಳ್ತಾ ಇದ್ದೀರಾ?
ಹಾಂ, ಇಂಡಿ ಬಸಪ್ಪ.
ಹ್ಞೂ ಹ್ಞೂ. ತಮ್ಮ ಹೆಸ್ರೇನಣ್ಣ?
ನಮ್ಮ ಹೆಸರು ಶೇಖರ್ ಅಂತ.
ಶೇಖರ ಅಂತನಾ?
ಸೋಮವಾರ ಪೂಜೆ.
ಸೋಮವಾರ ಮಾತ್ರ ಪೂಜೆ?
ಹಾಂ, ಸೋಮವಾರ ಮಾತ್ರ ಪೂಜೆ.
ಹೌದಾ?
ಮಿಕ್ಕಿ ಟೈಮು ಪೂಜೆ ಮಾಡಲ್ಲ, ಹಾಗೆ ದರ್ಶನ ಮಾತ್ರ ಮಾಡ್ತೀವಿ.
ಹಾಂ, ದರ್ಶನ ಮಾತ್ರ ಮಾಡ್ಕೊಳ್ತಾರೆ. ನೋಡಿ ಸ್ನೇಹಿತರೆ, ಸೋಮವಾರ ಮಾತ್ರ ಪೂಜೆ ಮಾಡ್ತಾರಂತೆ ಇಲ್ಲಿ. ಶುಕ್ರವಾರ ಬರಲ್ಲ ಬಣ?
ಶುಕ್ರವಾರ ಬರ್ತೀವಿ, ಪೂಜೆ ಮಾಡಲ್ಲ.
ಪೂಜೆ ಮಾಡಲ್ಲ.
ಸೋಮವಾರ ವಾರ ವಾರ ಪೂಜೆ ಮಾಡ್ತೀವಿ.
ವಾರ ವಾರ ಡೈಲಿ ಬರ್ತೀರಾ ಇಲ್ಲಿಗೆ?
ಹಾಂ, ಡೈಲಿ ಬರಲ್ಲ, ಶನಿವಾರ ಭಾನುವಾರ ಸೋಮವಾರ ಬರ್ತೀವಿ.
ಹಾಂ,
ಜನ ಇದ್ರೆ ಬರ್ತೀವಿ, ಜನ ಇಲ್ಲ ಅಂದ್ರೆ ಬಿಡಿಸ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಹೋಗ್ಬಿಡ್ತೀವಿ.
ಶನಿವಾರ ಭಾನುವಾರ ಸೋಮವಾರ. ಹಾಂ ಹಾಂ. ಅಮಾವಾಸ್ಯಗಳಲ್ಲಿ ಬರ್ತೀರಾ?
ಹಾಂ, ಅಮಾವಾಸ್ಯೆ ಪೌರ್ಣಮಿ ಬರ್ತೀವಿ.
ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಇರ್ತೀರಾ ನೀವು? ಹೌದಾ? ಸರಿ ಸರಿ ಅಣ್ಣ, ಒಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಯೂಟ್ಯೂಬ್ಗೆ.
ಹಾಂ ಸರಿ.
ಹಾಂ, ನಿಮ್ಮ ನಂಬರ್ ಏನಿದೆಯಾ? ಫೋನ್ ಗಿನ್ ಮಾಡಿದ್ರೆ ಇದು ಮಾಡ್ತೀರಾ?
ಫೋನ್ ನಮ್ಮದು ಕೀಪ್ಯಾಡ್.
ಕೀಪ್ಯಾಡ ಯಾವುದಾದ್ರೂ ಸರಿ, ನಂಬರ್ ಫೋನ್ ಮಾಡಿದ್ರೆ ಸಿಗ್ತಾರಾ?
ಯಾವ್ದನ್ನ?
ನಂಬರ್ ಮಾಡಿದ್ರೆ ನೀವು ಸಿಗ್ತೀರಾ?
ಹಾಂ, ನಾವು ಬೆಟ್ಟದಲ್ಲಿದ್ದರೆ ಟವರ್ ಸಿಗುತ್ತೆ, ನಮ್ಮೂರಲ್ಲಿ ಟವರ್ ಸಿಗಲ್ಲ.
ಹಾಂ ಹಾಂ. ಹೌದಾ? ಪೂಜೆ ಗೀಜೆ ಮಾಡಬೇಕು ಅಂತ ಬಂದರೆ ನೀವು ನಂಬರ್ ಕೊಡ್ಬೋದಾ ಅಂತ?
ಹಾಂ, ಕೊಡಿ.
ಹೌದಾ? ನಂಬರ್ ಹೇಳ್ಬಿಡಿ ನೀವೇ ಹಾಗೆ. ನೋಡಿ ಸ್ನೇಹಿತರೆ, ಇಲ್ಲಿರುವ ಪುರೋಹಿತರು.
ನಮ್ಮ ಹಿಂದಿ ಇರೋದು ಹೊಸಿ ಮಿಸಿದ್ದೀನಿ ಬಾಯಿ.
ಹಾಂ, ಪ್ಲೇಸ್ ತೋರಿಸ್ಬಿಡ್ತೀನಿ, ಅದು ಎಲ್ಲಿ ಹೋಗ್ಬೇಕು ಅಂತೇಳಿ. ಕೆಳಗಡೆ ಹೋಗಬೇಕು. ಕೆಳಗಡೆ ಹೋಗಿ ಪೂಜೆ ಮಾಡ್ತೀರಣ್ಣ?
ಹ್ಞೂ, ಕೆಳಗಡೆ ಪೂಜೆ.
ಓಹೋ, ಇಲ್ಲೇ ಹೋಗ್ಬೇಕಾ?
ಹಾಂ, ಇಲ್ಲ.
ಹಾಂ ಹಾಂ. ಇಲ್ಲಿ ಮೆಟ್ಲಿದೆ, ಈ ಮೆಟ್ಲು ಮೂಲಕನೇ ಹೋಗ್ಬೇಕಂತೆ. ನಾವು ತುಂಬ ವರ್ಷಗಳ ನಂತರ ಈ ಪ್ಲೇಸ್ ನೋಡ್ತಾ ಇರೋದು. ಪ್ರತಿ ವರ್ಷ ನಡೀತೆ ಇಂಡಿ ಬಸವನ ಪರ ನಡೆಯುತ್ತೆ ಅಲ್ವಣ್ಣ? ಅದು ಬಾವಿ ಅಲ್ವಾ? ಅದು ಬಾವಿ ಈ ಕಡೆ ಮೂಲೆಯಲ್ಲಿ ಇದೆ ಅನಿಸುತ್ತೆ.
ಬಾವಿ ಇದೆ.
ಹಾಂ ಹಾಂ. ಕೆಳಗಡೆ ಹೋಗಂಗಿಲ್ಲ, ಇನ್ನೊಂದು ದಿನ ಫ್ರೀ ಆದಾಗ
ಇಲ್ಲಿ ಬಿಲ್ಪತ್ರೆ ಇದೆ ಅಲ್ಲಿ ಕಾಣುತ್ತೆ.
ಎಲ್ಲಿ
ವೀರಭದ್ರ ಬೆಟ್ಟ ಅಂತ.
ಬಾಸ್ ಇದ್ದಾರೆ, ಬಾಸು ನೋಡಿ ಅಲ್ಲಿದೆ ನೋಡಿ ದೇವಸ್ಥಾನ. ಅದೇ ಇಂಡಿ ಬಸಪ್ಪನ ಪರ ಅಂತೇಳಿ ವರ್ಷಕ್ಕೊಂದು ಟೈಮ್ ಮಾಡ್ತೀರಲ್ವಣ್ಣ?
ಹಾಂ, ವರ್ಷಕ್ಕೊಂದು ಟೈಮ್.
ವರ್ಷಕ್ಕೊಂದ್ಸಲಿ ತಮ್ಮಡಿ ಜನಾಂಗದವರು ಮಾಡ್ತಾರೆ. ಸುತ್ತಮುತ್ತ ಹಳ್ಳಿ ಯಾವ ಹಳ್ಳಿ ಇದೆಯೋ ಎಲ್ಲ ಜನನೂ ಬಂದು ಇಲ್ಲಿ ದರ್ಶನವನ್ನು ಪಡ್ಕೊಳ್ತಾರೆ. ನಾವು ಹೇಗೆ ಮಾದೇಶ್ವರನಿಗೆ ಪೂಜೆ ಮಾಡ್ತಾರೋ ಅವರೇ ಇಲ್ಲಿ ಕೂಡ ಪೂಜೆ ಮಾಡೋರು ಇಲ್ಲಿ. ನಿಮ್ಮ ಹೆಸ್ರೇನು ಅಂತ ಗೊತ್ತಾಗಿಲ್ಲ, ನನ್ನ ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಶೇಖರ್ ಅಂತ.
ಶೇಖರ ಅಂತನಾ? ಅವ್ರ ಅಣ್ಣ ಹೆಸರು ಶೇಖರ ಅಂತೆ. ಅವ್ರ ನಂಬರ್ ಬೇಕಾದ್ರೆ ಕೊಡು.
ನಾವು ಎರಡು ಜನ ಬರ್ತೀವಿ. ನಮ್ಮ ಅಣ್ಣ ಹೆಸರು ಬಸವರಾಜ್ ಅಂತ, ನನ್ನ ಹೆಸರು ಶೇಖರ್ ಅಂತ.
ಹಾಂ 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 ನಿಮ್ಮ ಹೆಸರು ಶೇಖರು ಅಂತ, ನಿಮ್ಮ ಅಣ್ಣ ಹೆಸರು ಬಸವರಾಜು ಅಂತನಾ? ಸರಿ ಸರಿ, ನಾನು ನಿಮ್ಮ ನಂಬರ್ ಹೇಳ್ಬಿಡ್ತೀರಾ ಹಂಗೆ? ಯಾರು ಪೂಜೆ ಗೀಜೆ ಮಾಡ್ಸೋರಿದ್ರೆ ಬಂದು ಮಾಡಿಸ್ಲಿ, ಹೇಳಕ್ಕೆ ಬರಲ್ವಾ?
ನನ್ನ ನಂಬರು
ಒಳ್ಳೆ ಪ್ಲೇಸು, ಯಾರಾದ್ರು ನೋಡೋರಿದ್ರೆ ಇಂಡಿ ಬಸಪ್ಪನ ಪರ ಅಂತೇಳಿ ಮಾಡ್ತಾರೆ ಇಲ್ಲಿ ಪ್ರತಿ ವರ್ಷನೂ. ಸದ್ಯಕ್ಕೆ ಈಗ ದರ್ಶನ ಅಂತ ಮಾಡ್ಕೊ ಹೋಗ್ಬೋದು, ರೋಡಲ್ಲೇ ಇದೆ, ಮಾಡ್ಕೊಂಡು ನೀವು ಬರ್ಬೋದು.
ಅಂದ್ರೆ ಕೆಳಗಡೆ ಅಂದ್ರೆ ಜಾಸ್ತಿ ಜನ ಬಿಡಲ್ಲ ಫಾರೆಸ್ಟ್ನವರು.
ಹ್ಞೂ ಹ್ಞೂ
ಆ ಕಡೆ ಈ ಕಡೆ ಅಲ್ಕೊಯ್ತಾರಲ್ಲ, ಅದರಿಂದ ಬಿಡಲ್ಲ ಫಾರೆಸ್ಟ್ನವರು. ದರ್ಶನ ಮಾಡ್ಕೊಂಡ್
ಜಾಸ್ತಿ ಜನ ಇದ್ದರೆ ಬಿಡಲ್ಲ, ಅವನ ಪರ್ಮಿಷನ್ ತೊಗೊಂಡು ಹೋಗ್ಬೇಕಾಗತ್ತೆ ಬೇರೆ ಟೈಮಲ್ಲಿ. ಹಾಂ,
ಏನು ಜಾಸ್ತಿ ಹೊತ್ತು ಇರೋಂಗಿಲ್ಲ, ದರ್ಶನ ಮಾಡ್ಕೊಂಡ್ ಬರ್ಬೋದು.
ಓ ದರ್ಶನ ಮಾಡ್ಕೊ ಬರ್ಬೋದು ಕೆಳಗಡೆ. ಸರಿ ಅಣ್ಣ, ಓಕೆ. ಹ್ಞೂ
ಯಾಕಂದ್ರೆ ಆನೆಗಿನೆ ಬರ್ತಾವಲ್ಲ, ಅದರಿಂದ ಫಾರೆಸ್ಟ್ನವರು ಆ ಕಡೆ ಬಿಡಲ್ಲ.
ಓ ಆನೆ ಬರೋದ್ರಿಂದ ಬಿಡಲ್ಲ. ಹ್ಞೂ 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 ಸರಿ ಅಣ್ಣ, ಓಕೆ, thank you.
ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಆನೆ.
ಹೌದಾ?
ಇವಾಗ ನೆನ್ನೆ ಇಲ್ಲೇ ಬಂದಿತ್ತು ಬಾವಿ ಹತ್ರ.
ಅದೇ ಬಾವಿ ಹತ್ರನೇ ಬಂದ್ಬಿಟ್ಟಿತ್ತಾ?
ಹಾಂ ಹಾಂ, ಬಾವಿ ಹತ್ರ ಒಂದು ಸ್ವಲ್ಪ ನೀರು ಹತ್ತಿದೆ, ಅದು ಕುಡಿದ್ಬಿಟ್ಟು ಹೋಗಿದೆ.
ಆ ಬಾವಿ ಹತ್ರ. ಹಾಂ
ಹಳ್ಳದಲ್ಲಿ ನೀರಿಲ್ಲ ಒಂದು ಸ್ವಲ್ಪ ಕೂಡ.
ಹಾಂ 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 ಹಳ್ಳದಲ್ಲಿ ನೀರಿಲ್ವಾ?
ಹಾಂ, ಶುದ್ಧ ಸೊಂಡೋಗ್ಬಿಟ್ಟಿದೆ. ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸ್ವಲ್ಪ ಗುಂಡಿಲಿದೆ.
ಹಾಂ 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 ಅಂದರೆ ಬಾವಿಗೆ ಬರುತ್ತೆ, ನೀರಿದೆಯಾ ಬಾವಿಲಿ?
ಹಾಂ, ಬಾವಿಲಿದೆ, ಯಾವಾಗಲೂ ಇರುತ್ತೆ ಜಾಸ್ತಿ.
ಓ ಓ ನೆಲ ಬಂದು ನೀರು ಕುಡಿಯುತ್ತೆ ಆನೆ.
ಹಾಂ, ಅಂದರೆ ಅಲ್ಲಿ ಸೊಂಡ್ಲು ಇಡ್ಸಲ್ಲ ಅದಕ್ಕೆ.
ಹಾಂ ಹಾಂ
ಏನಾರು ಬಂದಾಗ ಸೊ ಆ ತೊಟ್ಟಿಲಿ ಸೇದ್ಬಿಟ್ಟು ಹತ್ಬಿಟ್ಟು ಹೋದಾಗ ಕರ್ಕೊಂಡು ಹೋಗುತ್ತೆ.
ಹಾಂ ಹಾಂ ಸರಿ ಸರಿ, ಸ್ವಲ್ಪ ಡೇ ಹುಷಾರಾಗೇ ಇರಬೇಕು ಅಂತ ಹೇಳ್ತೀರಾ.
ಹ್ಞೂ ಸರ್.
ಸರಿ ಅಣ್ಣ.
ಇಲ್ಲಿ ನಮಗೆ ಸುಮಾರು ಟೈಮು ಆನೆಗಳು ಸಿಕ್ಕಿದೆ, ಏನು ತೊಂದರೆ ಮಾಡಿಲ್ಲ.